ಎಲ್ರಿಗೂ ನಮಸ್ಕಾರ. ನಮ್ಮ ತಂದೆಯವರು ಒಂದು ತಿಂಗಳು, ಒಂದೂವರೆ ತಿಂಗಳ ಕೆಳಗಡೆ ಫಸ್ಟ್ ಮನೆ ಪೂಜೆ ಆಗಿ ಬಂದ ತಕ್ಷಣ ಹೇಳಿದರು, ಬಟ್ ಬ್ರಹ್ಮಕುಮಾರಿಯವರೆಲ್ಲ ಬಂದಿಲ್ಲ, ಅವ್ರಿಗೆ ಒಂದ್ಸಲ ಕರೀಬೇಕು. ಆಯಿತು ಡ್ಯಾಡಿ, ಕರೆಯೋಣ, ಏನು ದೊಡ್ಡ ವಿಷಯ ಇದೆ ಅಂತ ಹೇಳಿದೆ. ಆಯಿತು, ನೀವು ಯಾವತ್ತಂದ್ರೆ ಅವತ್ತು. ಆಯಿತು, ಸೆಂಟ್ರವ್ರಿಗೆ ಕರೆಯೋಣ ಅಂತಂದರು. ಇಲ್ಲ ಡ್ಯಾಡಿ, ಎಲ್ರಿಗೆ ಕರೆಯೋಣ ಅಂತಂದರು. ಇಲ್ಲ, ಎಲ್ಲರಂದ್ರೆ ಜಾಸ್ತಿ ಜನ ಆಗ್ತಾರೆ, ಅವ್ರು ಬೈ ಬೈಂಜಿ ಮತ್ತು ಎಲ್ಲರೂ ದೀದಿಗಳು ಬರಬೇಕಾದ್ರೆ ಒಂದು ನಲ್ವತ್ತು ನಲ್ವತ್ತೈದು ಜನ ಹತ್ರ. ಇಲ್ಲ ಡ್ಯಾಡಿ, ಅದಕ್ಕಿಂತ ಜಾಸ್ತಿ ಇದ್ರು ಬರಲಿ, ಮಾಡೋಣ, ಚೆನ್ನಾಗೇ ಮಾಡೋಣ ಅಂತ. ಆಮೇಲೆ ಅಂದರು, ಡ್ಯಾಡಿ ಒಂದು ಮುನ್ನೂರು ನಾಲ್ಕುನೂರು ಜನ ಆಗ್ತಾರಂದ್ರೆ. ಆಯಿತು ಡ್ಯಾಡಿ, ಕರೆಯೋಣ ಅಂತಂದ್ವಿ. ಬಟ್ ಇವತ್ತು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ನಮ್ಮ ಡ್ಯಾಡಿ ಅವತ್ತು ಹೇಳಿದ್ರು ಕರಿ ಅಂತ, ಕರೆಯೋಣ ಅಂತ ಹೇಳಿದ್ರು, ಕರೆದ್ವಿ. ಮತ್ತು ನೀವೆಲ್ಲರೂ ನಮ್ಮದು ಮಾತಿಗೆ ಇಲ್ಲಿ ಬಂದಿದ್ದೀರಾ, ಮತ್ತು ಎಲ್ಲ ಬೈಂಜಿಗೆ ಅವರು ದೀದಿದರು ಎಲ್ಲ ಬಂದಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. Thank you.
Uttar Karnataka news, ಇದು ಕನ್ನಡದ ಉಸಿರು.